ರೇಣುಕಾಸ್ವಾಮಿ ಕೊಲೆ ಕೇಸ್ ಹಿನ್ನೆಲೆಯಲ್ಲಿ ಆರೋಪಿ ನಟ ದರ್ಶನ್ ಕುರಿತು ರೇಣುಕಾಸ್ವಾಮಿ ತಂದೆ ಶಿವನಗೌಡರ್ ಜುಲೈ 25 ಬೆಳಗ್ಗೆ 8 ಗಂಟೆಗೆ ಸ್ಫೋಟಕ ಹೇಳಿಕೆಯೊಂದನ್ನು ನೀಡಿದ್ದಾರೆ. ನಟ ದರ್ಶನ್ ಅವರು ನಿಮ್ಮ ಮನೆಗೆ ಬರುತ್ತಾರೆ ಎಂಬ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರ ನೀಡಿರುವ ಅವರು, ನಮ್ಮ ಮನೆಗೆ ದರ್ಶನ್ ಬಂದರೂ ಕೂಡ ನಾವು ದ್ವೇಷ ಮಾಡುವುದಿಲ್ಲ, ನಾವು ಜಂಗಮರು ಯಾರನ್ನೂ ಕೂಡ ದ್ವೇಷ ಮಾಡುವುದಿಲ್ಲ ಎಂದು ಹೇಳಿಕೆ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಇದೇ ವೇಳೆ ಮಾತನಾಡಿದ ಅವರು, ಉತ್ತಮ ರೀತಿಯಲ್ಲಿ ನಾವು ಎಲ್ಲರನ್ನ ಗೌರವಿಸುತ್ತೇವೆ, ಯಾರನ್ನೂ ದ್ವೇಷ ಮಾಡಲ್ಲ. ನಟ ದರ್ಶನ್ ನಮ್ಮ ಮನೆಗೆ ಬಂದಾಗ ಬನ್ನಿ, ಕುಳಿತುಕೊಳ್ಳಿ, ಊಟ ಮಾಡಿ ಎಂದು ಹೇಳುತ್ತೇವೆ ಎಂದು ಶಿವನಗೌಡರ ಪ್ರತಿಕ್ರಿಯೆ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಇದೇ ವೇಳೆ ಮಾತನಾಡಿರುವ ಅವರು, ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಭೇಟಿ ವಿಚಾರವಾಗಿ ಮಾತನಾಡಿ, ಈ ಒಂದು ಭೇಟಿಯ ವಿಚಾರ ನಮಗೆ ಯಾಕೆ, ಸರ್ಕಾರ ಪ್ರಕರಣವನ್ನು ನಡೆಸುತ್ತಿದೆ, ನಮಗೆ ಕಾನೂನಿನ ಮೇಲೆ ಗೌರವವಿದೆ ಎಂದು ತಿಳಿಸಿದರು.
ಪೊಲೀಸ್ ನಡೀತಾ ಇದೆ. ನಾವು ಅಡ್ಡ ಫಿಯರ್ ಹೋಗಲ್ಲ, ನಾವು ಯಾರ ಬಗ್ಗೆ ಕಾಮೆಂಟ್ ಮಾಡಕ್ಕೆ ಹೋಗಲ್ಲ. ಎಲ್ಲರ ಬಗ್ಗೆ ನಮಗೆ ಒಳ್ಳೆಯ ಭಾವನೆ ಇದೆ, ಒಳ್ಳೆಯ ಇದೆ, ಒಳ್ಳೆಯದು ನಾವು ಸ್ವೀಕಾರ ಮಾಡ್ತೀವಿ. ನಾವು ಯಾವ ರೀತಿ ವ್ಯತಿರಿಕ್ತವಾಗಿ ಯಾವುದು ಹೋಗಲ್ಲ. ನಮ್ಮ ಕಾನೂನು ಏನೈತೆ ಅದು ನಡೀತೈತೆ, ಅದು ಮಾಡಲಿ.
ಒಂದು
ಅದು ಆ ಥರ ನೋಡೋಣ ಅಂತ ಆವಾಗ
ಒಂದು ವೇಳೆ ನಿಮ್ಮ ಮನೆ
ಬಂದಾಗ ಆ ವಿಚಾರ ಪ್ರಸ್ತಾಪ ಬಂದಾಗ ಮಾತಾಡೋಣ. ಈಗ ನಾವು ಅಂತೆ ಕಂತೆ ವಿಚಾರಕ್ಕೆ ನಾವು ಮಾತಾಡೋಣ. ನಮಗೇನು ಬಂದಿಲ್ಲ, ನಮ್ಗೆ ಗೊತ್ತಿಲ್ಲ. ನಾವು TV ಮಾಧ್ಯಮದಲ್ಲಿ ಇರೋದಕ್ಕೆ ನಾವು ಉತ್ತರ ಕೊಡೋಕೆ ಹೋಗಲ್ಲ. ನಾವು ಯಾರಿಗೂ ನಮಗೇನು ಇಷ್ಟ ಇಲ್ಲ, ನಾವು ಕಾಮೆಂಟ್ ಮಾಡಕ್ಕೆ ತಯಾರಿಲ್ಲ. ನಾವು ಮಿನಿಸ್ಟ್ರ್ ಬಗ್ಗೆ ಕಾಮೆಂಟ್ ಮಾಡಕ್ಕೆ ತಯಾರಿಲ್ಲ, ಇವ್ರೇನು ದರ್ಶನ್ ಬಗ್ಗೆ ಕಾಮೆಂಟ್ ಮಾಡಕ್ಕೆ ತಯಾರಿಲ್ಲ. ನಮ್ಮ ಪೊಲೀಸ್ ಏನು ನಡೀತೈತೆ, ಕೋರ್ಟ್ ಏನು ನಡೀತೈತೆ, ಅದ್ರ ಬಗ್ಗೆ ಅಷ್ಟೇ ನಮ್ಮ ಚಿಂತೆ ವಿನ ಯಾರು ಏನು ಮಾತಾಡಿದ್ರು ಏನಿದ್ರು ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಅದ್ರ ಬಗ್ಗೆ ನಾವು ಏನು ಕಾಮೆಂಟು ಮಾಡಲ್ಲ.
ಒಂದು ವೇಳೆ ದರ್ಶನ್ ನಿಮ್ಮ ಮನೆಗೆ ಬಂದ್ರೆ?
ಬಂದ್ರಲಿ, ಬರ್ಲಿ, ನಮಗೆ ಎಲ್ಲರೂ ಬರ್ತಾರೆ, ಬರಲಿ. ಬಂದ್ರೆ ನಮ್ದೇನೈತೆ ನಾವು ಹೇಳ್ತೀವಿ, ಅವ್ರು ಕಳಿಸ್ತೀವಿ ಅಷ್ಟೇ. ಅವತ್ತೇನು ಬರೋಣ ನೋಡೋದು ಗೊತ್ತಿರ್ತಾ.
ಮನೆಗೆ
ನಾವು ಯಾರು ಬಂದ್ರು ನಾವು ಯಾರನ್ನೂ ಶತ್ರು ನಾವೇನು ಬಯಸಲ್ಲ, ತಿಳಿತಾ? ನಾವು ಎಲ್ಲರಿಗೂ ಒಳ್ಳೆ ರೀತಿಯಿಂದ ನಾವು ಗೌರವ ಕೊಡ್ತೀವಿ. ನಮ್ಮ ಮನೆಗೆ ಯಾರು ಬಂದ್ರು ಬರ್ರಿ ಅಂತೀವಿ ಅಷ್ಟೇ. ನಾವು ಇದರಲ್ಲಿ ನಮ್ಮ ಏನಿದೆ ಅದು ನಮ್ದು ಏನೈತೆ ಅದು ಕಾನೂನು ಪ್ರಕಾರ ನಡೀತೈತೆ, ನಡೀತದೆ ಅಷ್ಟೇ.
ಈಗ
ಅವ್ರು ಬಂದ್ರೆ ಬರ್ರಿ ಸ್ವಾಮಿ, ಬರ್ರಿ, ಕೂತ್ಕೊಳ್ರಿ, ಉಣ್ರಿ, ತಿನ್ರಿ, ಕುಡೀರಿ, ಹೋಗ್ರಿ ಅಂತೀವೇನ. ನಾವು ಅವ್ರ ಬಗ್ಗೆ ಏನು ನಾವು ಯಾವುದು ಮಾತಾಡಕ್ಕೆ ಹೋಗಲ್ಲ, ಕಾಮೆಂಟ್ ಮಾಡಕ್ಕೆ ಹೋಗಲ್ಲ ನಾವು.
ಅಂದ್ರೆ ಮನೆಗೆ ಬಂದಾಗ ಕ್ಷಮೆ ಕೇಳ್ತಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ, ತಪ್ಪಾಗಿದೆ.
ಈಗ ಬಂದಾಗ ನೋಡೋಣ ಸರ್, ಈಗ ಯಾಕೆ ನಾ ಅದನ್ನ ಕಾಮೆಂಟ್ ಮಾಡಕ್ಕೆ ಹೋಗ್ಲಿ, ನಾನು ಇವತ್ತು ಮಾಡಲ್ಲ, ಅವತ್ತು ಬಂದ್ರೆ ನೋಡೋಣ ಅಂತ. ಆ ಬರೋ ವಿಚಾರಕ್ಕೆ ಯಾಕೆ ನಾ ಮುಂದೆ ಊಹೆ ಮಾಡಿ ನಾನು ಕಾಮೆಂಟ್ ಮಾಡಕ್ಕೆ ಹೋಗ್ಲಿ, ಬೇಡ. ಅದು ಅವ್ರು ಬರ್ತೇವೆ ಅಂದಾಗ ಬಂದಾಗ ನೋಡ್ಕೊಳಣಂತ, ಈಗ ಯಾಕೆ ನಾನು ಮಾಡಕ್ಕೆ ಹೋಗ್ಲಿ? ಅವರು ಅವರು ವೈಯಕ್ತಿಕವಾಗಿ ಹೇಳಿರ್ತಾರೆ, ಅದ್ರ ನನಗೇನು ಕಾಮೆಂಟ್ ಮಾಡಕ್ಕೆ ತಯಾರಿಲ್ಲ ಅದ್ರ ಬಗ್ಗೆ. ನಾವು ಯಾರ ಬಗ್ಗೆ ಕಾಮೆಂಟ್ ಮಾಡಕ್ಕೆ, ಎಲ್ಲರೂ ನಾವು ಎಲ್ಲರಿಗೂ ಗೌರವ ಕೊಡ್ತೀವಿ, ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ನಾವು ನಡ್ಕೊಂತೀವಿ ವಿನಃ ನಾವು ಯಾರನ್ನೂ ದ್ವೇಷಿಸಕ್ಕೆ ಹೋಗಲ್ಲ, ಅಸೂಯೆ ಪಡಕ್ಕೆ ಹೋಗಲ್ಲ. ನಮ್ಗೆ ಆಗಿರೋ ಅನ್ಯಾಯಕ್ಕೆ ನಾವು ಕಾನೂನು ನಡೀತೈತೆ, ನಡೀತೈತೆ, ಅದೇನು ನಡೀತೈತೆ ನಡೀಲಿ ಅಷ್ಟೇ. ಅಷ್ಟು ಬಿಟ್ಟು ನಾವೇನು ಮಾಡೋಕೆ ಹೋಗಲ್ಲ. ಯಾರು ಬಂದರೂ ಬರಲಿ, ನಮಗೇನು ನಾವು ನಾವು ಜಂಗಮರು, ನಮ್ಮ ಮನೆಗೆ ಯಾರು ಬಂದ್ರು ನಾವು ಬರ್ರಿ ಅಂತೀವಿ ವಿನಃ ನಾವು ದ್ವೇಷ ಅಸೂಯೆ ಅದು ಏನು ನಾವು ಯಾರು ನಮ್ಗೆ ಅದನ್ನ ನಾವು ಬರ್ರಿ ಬರ್ರಿ ಅವ್ರು ಏನಿದ್ರು ಹೇಳಿ ನೋಡೋಣ. ಅವತ್ತಿನ ಇದಕ್ಕೆ ನಾನೇ ಯಾಕೆ ಕಾಮೆಂಟ್ ಮಾಡಕ್ಕೆ ಹೋಗೋಣ.
ದರ್ಶನ್ ಬಂದ್ರೆ ಏನ್ ಮಾಡ್ತಾರೆ?
ಯಾರು ಬರಲಿ ಸ್ವಾಮಿ, ಬಂದ್ರೆ ಬರ್ರಿ ಅಂತೀವಿ. ಮನೆಗೆ ಬರ್ರಿ, ಮನೆ ಬಾಗಿಲಿಗೆ ಬಂದ್ರೆ ನಾವು ನಿರಾಕರಣೆ ಮಾಡಕ್ಕೆ ಬರೋದಿಲ್ಲ. ಬರ್ರಿ ಅಂದ್ರೆ ಅವತ್ತಿಂದ ಏನಿರುತ್ತೆ ಗೊತ್ತಿಲ್ಲ. ಈಗ ಯಾಕೆ ನಾನು ಅದನ್ನ ಹೇಳಕ್ ಹೋಗ್ಲಿ?
ಅಂದ್ರೆ
ನಾನು ಅದು ಕಾಮೆಂಟ್ ಮಾಡಕ್ ಹೋಗಲ್ಲ. ಆ ಪ್ರಸಂಗ ಬರಲಿ, ಯಾಕೆ ನಾನು ಈಗ ಯಾಕೆ ನಾವು ಊಹೆಯಿಂದ ಮಾಡಕ್ ಹೋಗೋಣ? ಆ ಪ್ರಸಂಗ ಬಂದಾಗ ನೀವು ಇರ್ತೀರಿ, ಎಲ್ಲರೂ ಇರ್ತೀರಿ, ಗೊತ್ತಾಗುತ್ತೆ. ಇವತ್ತು ನಾನು ಏನು ಅದ್ರ ಬಗ್ಗೆ ಕಾಮೆಂಟ್ ಮಾಡಕ್ ಹೋಗಲ್ಲ. ಹಾಂ.
ಬಂದ್ರೆ ಬರ್ಲಿ ಅಂತ ಹೇಳ್ತಾರೆ.
ಯಾರು ಬಂದರೂ ಬರಲಿ, ನಮಗೇನು ಅವರೇ ಇವರೇ ಅಂತಲ್ಲ. ಯಾರು ಬಂದರೂ ನಮ್ಮ ಮನೆಗೆ ಒಂದು ಸ್ವಾಗತನೇ ನಮಗೆ.
ಸರ್, ಇನ್ನೊಂದು.
ಬಂದು ಆರ್ಥಿಕ ಸಹಾಯ ಮಾಡ್ತೀನಿ ಅಂತಾರಂತೆ.
ಆವತ್ತಿನ ಪರಿಸ್ಥಿತಿ ನೋಡೋಣ ಸರ್. ಈಗ ಅಂತೆ ಕಂತೆ ವಿಚಾರಕ್ಕೆ ಬೇಡ.
ಸರ್, ಇವತ್ತು ಅವ್ರು ದರ್ಶನ್ ಹೆಂಡತಿ, ತಮ್ಮ ಮತ್ತೆ ಇನ್ನೊಬ್ರು ಪ್ರೇಮು DCM DK ಶಿವಕುಮಾರ್ನ ಭೇಟಿಯಾಗಿ ಆದಷ್ಟು ಬೇಗ ರಿಲೀಸ್ ಮಾಡಿಸ್ಬೇಕು. ಒಂದು ಮದುವೆ ಇದೆ ತರುಣ್ ಸುಧೀರ್ ಅವ್ರದ್ದು. ಅವ್ರ ಮದುವೆ ಅಷ್ಟೊತ್ತಿಗೆ ದರ್ಶನ್ನ ರಿಲೀಸ್ ಮಾಡಿಸ್ಬೇಕಂತೇನೋ ಮನವಿ ಮಾಡಿದಾರಂತ ಸರ್.
ಅದೇನು ಮಾಡಿದ್ರು ಅವ್ರವ್ರು ಬಿಟ್ಟರು, ಮಿನಿಸ್ಟ್ರು ಉಂಟು, ಅವ್ರು ಉಂಟು, ನಾವ್ ಯಾಕೆ ಅದಕ್ಕೆ?
ಅಲ್ಲ ಸರ್, ಈಗ ಪೊಲೀಸರ ಮೇಲೆ ಪ್ರೆಷರ್ ಆಗಿ ದರ್ಶನ್ ಆದಷ್ಟು ಬೇಗ ರಿಲೀಸ್ ಮಾಡ್ತಾರಂತ.
ಸರ್ಕಾರ ಐತಲ್ಲ ಸರ್, ಸರ್ಕಾರ ನಡೆಸುತ್ತೆ ಅದ್ರ.
ಸ್ವತಃ DCM ಅವ್ರನ್ನೇ ಭೇಟಿಯಾಗಿ ಹಂಗೆ ಹೇಳಿದ್ರು.
ಅವರು ಮಿನಿಸ್ಟ್ರು ಅವ್ರು ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ, ನಾವ್ ಯಾಕೆ ಅದನ್ನ ಇದು ಮಾಡೋದು?
ಈಗ ದರ್ಶನ್ ನಿರಪರಾಧಿ ರಿಲೀಸ್ ಆದ್ರೆ ನಿಮ್ಮ ಅಭಿಪ್ರಾಯ ಏನು ಸರ್?
ಆದಾಗ ನೋಡೋಣ ಅಂತ. ಈಗ ಯಾಕೆ ನಾವು ಅದನ್ನ ನೋಡಕ್ ಹೋಗೋಣ? ನಾನು ಅದನ್ನ ಕಾಮೆಂಟ್ ಮಾಡೋದು ಸರಿಯಲ್ಲ.
ಓಕೆ.
ಅಲ್ಲ ಸರ್.
ಯಾರು ಬಂದ್ರು ಬರ್ರಿ, ನಾವು ನಮ್ಮ ಮನೆ ಬಂದ್ರೆ ನಮ್ದೇನೈತೆ ಆವತ್ತಿಗೆ ಏನು ಪರಿಸ್ಥಿತಿ ನೋಡೋಣ ಅಂತ. ಯಾಕೆ ಈಗ ಈಗ ಯಾಕೆ ನಾನು ಅದ್ರ ಬಗ್ಗೆ ಮಾಡಕ್ ಹೋಗಲಿ, ನಾನು ಮಾಡಲ್ಲ. ಯಾವ.